ಅಂತ ಹೇಳಿದವರು ಇಷ್ಟೊತ್ತಾದ್ರೂ ಇನ್ನೂ ಯಾಕೆ ಬರಲಿಲ್ಲ? ಫೋನ್ ಬೇರೆ not reachable ಇದೆ. ಅಲ್ಲ, ಒಂದ್ ವೇಳೆ ಏನಾದ್ರೂ ಪಾಕಿಸ್ತಾನಿಗಳು ಮತ್ತೆ ನಮ್ಮ ಗಡಿಯೊಳಗೆ ಏನಾದ್ರೂ ಯುದ್ಧಕ್ಕೆ ಬಂದ್ಬಿಟ್ರಾ? ಮತ್ತೆ ಇವರೇನಾದ್ರೂ ವಾಪಸ್ ಮಿಲ್ಟ್ರಿಗೆ ಹೋದ್ರಾ? ಚೇಚೆ, ಹಾಗಾಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಬರ್ತೀನಿ ಅಂತ ಮಾತು ಕೊಟ್ಟ ಮೇಲೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಆದ್ರೆ ಯಾಕೆ ಬಂದಿಲ್ಲ? ಸರಿ, ಅವ್ರು ಬರೋ ಅಷ್ಟರಲ್ಲಿ ಅವರ ಸವಿನೆನಪಿಗಾಗಿ ಒಂದು ಕವನನ ಬರೀತೀನಿ. ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆಭಾನಿನಲ್ಲಿ, ಈ ಸುಮತಿಯ ಬಾಳಿನಲ್ಲಿ ಬೆಳಕು ತುಂಬಿದ ನನ್ನೊಲವಿನ ಸೂರ್ಯ ವಿರಾಜಮಾನ ಈ ನನ್ನ ಪುಟ್ಟ ಹೃದಯದಲ್ಲಿ. ನಿಮ್ಮ ಬರುವಿಕೆಯನ್ನೇ ಎದುರು ನೋಡುತ್ತಿರುವ ನಿಮ್ಮ ಶ್ರೀಮತಿ ಸುಮತಿ.
ಕಲ್ಲು ಸಕ್ಕರೆಯಂತೆ, ಮಾವು ಮಲ್ಲಿಗೆಯಂತೆ, ಬೆಲ್ಲ ಬೆಳಸಿಯಂತೆ, ಹಾಲು ಜೇನಿನಂತೆ ಸಂತಸದ ಮಳೆ ಹರಿಸಿದೆ ನನ್ನ ಬದುಕಲ್ಲಿ ನೀನು. ಈ ಕ್ಷಣದಿ ಬಂದೆ ನಿನ್ನೆದುರಲ್ಲಿ ನಾನು.
ಸೂರ್ಯ, ಯಾವಾಗ ಬಂದ್ರಿ?
ನೀನು ಈ ಬಣ್ಣ ಬಣ್ಣಗಳ ಹೂವುಗಳ ಮಧ್ಯೆ ನಿಂತ್ಕೊಂಡು ಕವನ ಬರಿತಾ ಇದ್ದಲ್ಲ ನಿನ್ನ ಇಂಪಾದ ಧ್ವನಿಯಿಂದ,
ಹಾ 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 ಹಾ, ಅದಕ್ಕೆಲ್ಲ ಕಾರಣ ನೀವೇ.
ಆವಾಗ್ಲೇ ಬಂದೆ. ನಾನಾ?
ಹೌದು.
ಅದು ಹೇಗೆ ನಾನ್ ಕಾರಣ ಆಗ್ತೀನಿ?
ಹೇಗೆ ಅಂತ ಕೇಳ್ತಿರಲ್ಲ, ನೀವು ನನಗೆ ಬರೀತಾ ಇದ್ದ ಒಂದೊಂದು ಪತ್ರ ಕೂಡ ಒಂದೊಂದು ಕವನಗಳಿದ್ದಂತೆ.
ಹಾ
ಆ ಸಿಹಿ ನೆನಪಲ್ಲೇ ಕಾಲ ಕಳೀತಾ ಇದ್ದೆ.
ಹಾ ಹಾ ಹಾಗಾದ್ರೆ ಆ ಸಿಹಿ ನೆನಪನ್ನ ಇವತ್ತು ಈ ನಿನ್ನ ಕೆಂದುಟಿಯಿಂದ
ಹಾ. ಹ್ಮ್ ಹ್ಮ್ ಶೀ, ಏನು ನೀವು ಬರ್ತಾನೆ ಅದು ಇಲ್ಲಿ ಹೋಗಿಪ್ಪ.
ಏನಾಗಿದೆ ಇಲ್ಲಿ?
ಹ್ಮ್
ಎಷ್ಟೊಂದು ಪ್ರಶಾಂತವಾದ ಸ್ಥಳ,
ಆಹಾ.
ಚಿಗುರು ನಿಂತ ಮಾಮರದಿಂದ ಅಲೆ ಅಲೆಯಾಗಿ ತೇಲಿ ಬರ್ತಾ ಇರೋ ಆ ಕೋಗಿಲೆ ಇಂಪಾದ ಧ್ವನಿ ಕೇಳಿದೀಯಾ? ಎಷ್ಟೊಂದು ಮಧುರವಾಗಿದೆ ನೋಡು. ಚಿನ್ನಾಟ ಮಾಡ್ತಾ ಇರೋ ಜಿಂಕೆಗಳು, ಗರಿಬಿಚ್ಚಿ ಕುಣಿತಾ ಇರೋ ನವಿಲುಗಳು, ಇವುಗಳೆಲ್ಲ ನರ್ತನ. ಈ ವಾತಾವರಣ ನೋಡ್ತಾ ಇದ್ರೆ ನನ್ನಲ್ಲಿ ಪ್ರೇಮದ ಬಯಕೆ ಹೆಚ್ಚಾಗಿ ನಿನ್ನ ಗಟ್ಟಿಗೆ ಅಪ್ಕೋಬೇಕು ಅನ್ನೋ ಬಯಕೆ ಹೆಚ್ಚಾಗ್ತಾ ಇದೆ ಕಣೆ.
ಹ್ಮ್ ಅಬ್ಬಬ್ಬಬ್ಬಬ್ಬಾ, ನಿಮ್ಮ ಮಾತನ್ನ ಕೇಳ್ತಾ ಇದ್ರೆ ಬೆಂಕಿಯ ಮುಂದಿರುವ ಬೆಣ್ಣೆ ಕರಗಿದಂತೆ ಎಲ್ಲಿ ನಾನ್ ನಿಮ್ ಹತ್ರ ಕರಗ್ ಹೋಗ್ಬಿಡ್ತೀನೋ ಅನ್ನೋ ಭಯ ಕಾಡ್ತಾ ಇದೆ.
ಬೆಣ್ಣೆ ಕರಗಿದ್ರೇನೆ ಶುದ್ಧವಾದ ತುಪ್ಪ ತಿನ್ನೋದಕ್ಕೆ ಸಾಧ್ಯ.
ಏನ್ರಿ ನೀವು, ಮಗು ಬಂದ್ಬಿಟ್ರೆ?
ಅಲ್ಲ ಕಣೆ, ಮಗುನ್ನ ಸ್ಕೂಲಿಗೆ ಕಳ್ಸಿರ್ತೀನಿ, ಸರಿಯಾದ ಸಮಯಕ್ಕೆ ಬಂದ್ಬಿಡಿ ಅಂತ ನಿನ್ ರಾತ್ರಿನೇ ನನಗೆ ಮೆಸೇಜ್ ಹಾಕಿ ಈಗ ಬಂದ್ರೆ ಏನೇನೋ ಕತೆ ಹೇಳಿ ಆಟ ಆಡಿಸ್ತಿದ್ಯಾ ನನ್ನ?
ಆಹಾ, ನೋಡಿ, ಇಷ್ಟು ವರ್ಷ ಇಲ್ದೇ ಇರೋ ಪ್ರೀತಿನ ಅಸಲು ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ.
ಹಾ, ಹೌದಾ? ಅಲ್ಲ, ಬಡ್ಡಿ ಸಮೇತ ವಸೂಲ್ ಮಾಡ್ತಾ ಅಂತ ಇರೋ ನೀನು ಈ ತರ ಜಿಂಕೆ ಹೇಗೆ ಜಿಗಿತಾ ಜಿಗಿತಾ ದೂರ ಹೋಗ್ತಾ ಇದ್ರೆ ಹಾಗೆ? ಆ?
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
Jai Hind Major Surya.
Jai Hind. Yes sir.
Major Surya, Pakistani सेना सीमा पर आक्रमण कर रही है, युद्ध की आशंका है, आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately. Jai Hind.
Jai Hind. Yes sir. ಯಾಕೆ ಕಣ್ಣೀರು?
ಹೆಂಡತಿ ಮಕ್ಕಳ ಜೊತೆ ಯಾವಾಗ ಸಂತೋಷವಾಗಿರ್ಬೇಕು ಅಂತ ನೀವು ರಜಾ ಹಾಕಿ ಇಲ್ಲಿಗೆ ಬರ್ತೀರೋ ಆಗೆಲ್ಲ ಹೀಗೆ ಆಗುತ್ತಲ್ರಿ. ನಿಮ್ ಜೊತೆ ಸಂತೋಷವಾಗಿರೋದು ನನ್ನ ಹಣೆಯಲ್ಲಿ ಬರ್ದೇ ಇಲ್ವಾ?
ಇಲ್ಲ ಕಣೆ, ಇದು ನಮ್ ಸುದೈವ. ಇಂತಹ ಅವಕಾಶ ಎಲ್ಲರ ಬಾಳಲ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ ಕಣೆ. ನಿನ್ನ ಗಂಡನ ಪರಾಕ್ರಮನ ಮೆಚ್ಚಿ ನಮ್ಮ ಮಿಲಿಟರಿ ಹೈಯರ್ ಆಫೀಸರ್ ನನ್ನನ್ನೇ ಮಿಷನ್ಗೆ ಚೀಫ್ ಕಮಾಂಡರ್ ಆಗಿ ನೇಮಕ ಮಾಡಿದ್ದಾರೆ. ಆ ಅವಕಾಶನ ನಾನು ಬಿಡೋದಕ್ಕೆ ಸಾಧ್ಯ ಇಲ್ಲ. ಈ ಬಾರಿ ಆ ಕೋಹಕ್ಕೆ ಪಾಕಿಸ್ತಾನಗಳ ಒದ್ದೋಡಿಸ್ತೀನಿ, ನನ್ನ ಪ್ರಾಣನೇ ಪಣಕ್ಕಿಡ್ತೀನಿ. ನಾನು ಹೋಗಿ ಬರ್ತೀನಿ.
ರೀ, ಪಾಕಿಸ್ತಾನಿಗಳು ನಮ್ಮ ಮೇಲೆ ದಂಡೆತ್ತಿ ಬರ್ತಾ ಇದ್ದಾರಂದ್ರೆ ಅವರು ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರ್ತಾರಲ್ವಾ?
ಅದ್ರ ಬಗ್ಗೆ ನೀನ್ ಯಾಕೆ ಅಷ್ಟು ಚಿಂತೆ ಮಾಡ್ತಿದ್ದೀಯಾ? ಅವರು ಬೇಕಾದಂತಹ ಭದ್ರವಾದ ಕೋಟೆಯನ್ನೇ ಕಟ್ಟಿಕೊಂಡಿರ್ಲಿ, ಅದಂತಹ ತಂತ್ರ ಕುತಂತ್ರಗಳನ್ನೇ ಮಾಡಲಿ, ಅದೆಲ್ಲವನ್ನು ದಿಟ್ಟತನದಿಂದ ಮೆಟ್ಟಿ ಅವರ ಅಟ್ಟಹಾಸನ ಸುಟ್ಟು ಹಾಕ್ಬರ್ತೀನಿ. ಹೋಗ್ ಬರ್ಲಾ?
ಒಂದ್ ನಿಮಿಷ. ಜೈ ಹಿಂದ್! ಜೈ ಹಿಂದ್!
ಸುಮತಿ, ಇದು ನನ್ನ ಪಾಲಿಗೆ ನಿರ್ಣಾಯಕ ಯುದ್ಧ. ಈ ಯುದ್ಧದಲ್ಲಿ ನಾನು ಆ ಪಾಕಿಸ್ತಾನಿಗಳನ್ನ ಸುಟ್ಟಾಕ್ಬಾರ್ದಂತೂ ಗ್ಯಾರಂಟಿ. ಈ ಸಲ ಈ ಯುದ್ಧದಲ್ಲಿ ನಾನು ಗೆದ್ದೇ ಗೆಲ್ತೀನಿ. ಗೆದ್ದು ನನ್ನ ಭಾರತ ಮಾತೆಯ ತ್ರಿವರ್ಣ ಧ್ವಜನ ಎತ್ತಿ ಹಿಡಿತೀನಿ. ಒಂದು ವೇಳೆ ಅಕಸ್ಮಾತ್ ನಾನು ಸತ್ತು ಹುತಾತ್ಮ ಆದ್ರೆ ಈ ನನ್ನ ಪಾರ್ಥಿವ ಶರೀರದ ಮೇಲೆ ರಾಷ್ಟ್ರಧ್ವಜನ ಹೊತ್ತು ತರ್ತೀನಿ. ಒಂದಂತೂ ಸತ್ಯ, ಈ ನನ್ನ ಮಳಲಿ ಗ್ರಾಮಕ್ಕೆ ಇಂಡಿಯನ್ ಫ್ಲಾಗ್ ಬರದಂತೂ ಸತ್ಯ ಸತ್ಯ ಸತ್ಯ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.